ಸೋಮಯ್ಯ ಅವರ ಸಾವಿನ ಪ್ರಕರಣದಲ್ಲಿ ಎಸ್ಪಿ ನೇರಹೊಣೆ ಎಂಬುದು ಗೊತ್ತಾಗಿದ್ದು, ಅವರನ್ನು ಅಮಾನತು ಮಾಡಬೇಕು: ಹಾಲಪ್ಪ ಆಚಾರ್. ವಿನಯ್ ಸೋಮಯ್ಯ ಅವರ ಸಾವಿನ ಪ್ರಕರಣದಲ್ಲಿ ಎಸ್ಪಿ ನೇರಹೊಣೆ ಎಂಬುದು ಗೊತ್ತಾಗಿದ್ದು, ಅವರನ್ನು ಅಮಾನತು ಮಾಡಬೇಕು. ಪ್ರಕರಣದಲ್ಲಿ ಒಳಗೊಂಡ ಆರೋಪಿತರಾದ ಶಾಸಕರಾದ ಪೊನ್ನಣ್ಣ, ಮಂಥರ್ ಗೌಡ, ಆರೋಪಿತ ತನ್ನೀರ್ ಮೈನಾ ಅವರನ್ನು ಎಫ್ಐಆರ್ನಲ್ಲಿ ಸೇರಿಸಿ ತನಿಖೆ ನಡೆಸಬೇಕು ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಆಗ್ರಹಿಸಿದರು. ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ದುರಾಡಳಿತ ನಡೆಸುತ್ತಿದೆ. ಸೋಮಯ್ಯ ಅವರ ಆತ್ಮಹತ್ಯೆ ಹಿಂದೆ ಶಾಸಕ ಪೊನ್ನಣ್ಣನವರು ಇದ್ದಾರೆ ಎಂದು ವಿನಯ್ ಸೋಮಯ್ಯ ಡೆತ್ ನೋಟಿನಲ್ಲಿ ಬರೆದುಕೊಂಡಿದ್ದಾರೆ. ತಡಮಾಡದೇ ಈ ಕೇಸನ್ನು ಸಿಬಿಐಗೆ ಒಪ್ಪಿಸಬೇಕು ಎಂದು ಆಗ್ರಹಿಸಿದರು. ಗೃಹ ಮಂತ್ರಿಗಳು ಒಬ್ಬ ಒಳ್ಳೆಯ ಆಡಳಿತ ನಡೆಸುವ ವ್ಯಕ್ತಿಗಳಾಗಿದ್ದು ಕಾಂಗ್ರೆಸ್ ಕೈಗೊಂಬೆಯಾಗಿರುವುದು ಸರಿಯಲ್ಲ, ವಿನಯ್ ಸೋಮಯ್ಯನವರ ಸಾವಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದರು. ಯಾದಗಿರಿಯಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿ ಲಂಚ ಪ್ರಕರಣಗಳು ನಡೆದರೂ ಕಾಂಗ್ರೆಸ್ ವಿಫಲ. ಅಲ್ಲದೇ ನಮ್ಮ ಜಿಲ್ಲೆಯಲ್ಲಿ ಮೊನ್ನೆ ನಡೆದ ಅತ್ಯಾಚಾರಗಳಂತಹ ದುಷ್ಕೃತ್ಯಗಳು ನಡೆಯುತ್ತಿದ್ದು, ಇವುಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಪೊಲೀಸ್ ಇಲಾಖೆ ರಾಜ್ಯದಲ್ಲಿ ಉತ್ತಮ ಆಡಳಿತ ನೀಡುವಲ್ಲಿ ವಿಫಲರಾಗಿದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಪಕ್ಷದ ಕೈಗೊಂಬೆಯಂತೆ ವರ್ತಿಸುತ್ತಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕ ಮಂಡಲ ಅಧ್ಯಕ್ಷ ಮಾರುತಿ ಗಾವರಾಳ, ಸಿದ್ದು ಉಳ್ಳಾಗಡ್ಡಿ, ಕರಬಸಯ್ಯ ಬಿನ್ನಾಳ, ನಗರ ಘಟಕ ಅಧ್ಯಕ್ಷ ಬಸವರಾಜ ಹಾಳಕೇರಿ, ಬಿಜೆಪಿ ಮುಖಂಡರಾದ ಸಿಎಚ್ ಪೊಲೀಸ್ ಪಾಟೀಲ್, ವೀರಣ್ಣ ಹುಬ್ಬಳ್ಳಿ, ಬಸನಗೌಡ ತೊಂಡಿಹಾಳ, ಶಿವಕುಮಾರ ನಾಗಲಾಪೂರಮಠ. ಕಾರ್ಯಕರ್ತರಾದ ಜಗದೀಶ ಸೂಡಿ, ಮಹಾತೇಶ ಹೂಗಾರ, ಶಂಭುಲಿಂಗಪ್ಪ ಜೋಳದ, ಕನಕಪ್ಪ ಬ್ಯಾಡರ್, ಮಲ್ಲು ಚೌದರಿ, ಜಗನ್ನಾಥ ಭೋವಿ ಇನ್ನಿತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಇವತ್ತು ಎಲ್ಲಾದರೂ ಅನ್ಯಾಯ ಆದಾಗ ನಮ್ಮ ರಕ್ಷಣೆಗೆ ನ್ಯಾಯಾಂಗ ಐತೆ ಅನ್ನೋದಂತೇಳಿ ಅಂಬೇಡ್ಕರ್ ಅವರ ಸ್ಥಾನದಲ್ಲಿ ನಮ್ಮ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಅವಕಾಶ ಐತೆ ಅಂತೇಳಿ ಇವತ್ತು ನಾವು ನ್ಯಾಯಾಂಗಕ್ಕೆ ಹೋಗ್ತಿರ್ತೀವಿ. ನ್ಯಾಯಾಂಗ ಇವತ್ತು ಎಲ್ಲರಿಗೂ ಕೂಡ ರಕ್ಷಣೆಯನ್ನು ಕೊಡ್ತಕ್ಕಂಥ ಒಂದು ಅಂಗ ಇರೋದ್ರಿಂದ ಇದ್ದಾಗಲೂ ಕೂಡ ಈ ಕಾಂಗ್ರೆಸ್ಸಿನ ದೌರ್ಜನ್ಯ ಮತ್ತು ದುರುಪಯೋಗವನ್ನು ಆಡಳಿತವನ್ನು ಮಾಡಿಕೊಂಡು ಇವತ್ತು ಪೊಲೀಸ್ ಇಲಾಖೆ ಹೇಗಂದರೆ ಇವತ್ತು ಅವ್ರದ್ದು ಕೈಚೀಲ ಆಗಿಬಿಡುತ್ತೆ. ಇವತ್ತು ಪೊಲೀಸ್ ಇಲಾಖೆ ಅನ್ನೋದು ಅವ್ರ ಸ್ವಂತ ಮನೆ, ಒಂದು ಸಿಬ್ಬಂದಿ ಮಾಡ್ಕೊಂಬಿಡು. ಪೊಲೀಸರಾದವರು ಅರ್ಥ ಮಾಡ್ಕೊಳ್ಬೇಕು, ಅದು ಇಲಾಖೆನ ಅರ್ಥ ಮಾಡ್ಕೊಳ್ಬೇಕು. ನ್ಯಾಯಯುತವಾಗಿ ಯಾರಿಗೆ ರಕ್ಷಣೆ ಕೊಡಬೇಕು ಅವರಿಗೆ ರಕ್ಷಣೆ ಕೊಡಬೇಕು. ಅಪರಾಧಿಗಳಿಗೆ ಏನು ಶಿಕ್ಷೆ ಆಗಬೇಕು ಮಾಡ್ಬೇಕು. ಅದನ್ನು ಅದಕ್ಕೆ ಯಾರು ಏನಂದರೆ ಅಭ್ಯಂತರನೂ ಇಲ್ಲ. ಮತ್ತು ನ್ಯಾಯಾಂಗದಲ್ಲಿ ಅದಕ್ಕಿಂತ ಇವತ್ತು ನಮ್ಮ ಶಾಸಕಾಂಗದಲ್ಲಿ ಅದಕ್ಕೆ ಪೂರ್ಣ ಅಧಿಕಾರವನ್ನು ಪೊಲೀಸ್ ಇಲಾಖೆ ಕೊಟ್ಟಾರ. ಇಷ್ಟಿದ್ದಾಗಲೂ ಕೂಡ ಇಂಥ ದೌರ್ಜನ್ಯದ ಮೂಲಕ ಅವನು ಏನಂದರೆ ಮಾನಸಿಕ ಚಿತ್ರಹಿಂಸೆಯನ್ನು ತಾಳಲಾರ್ದಾನೆ. ಇವತ್ತು ಅಲ್ಲಿ ಒಬ್ಬ ಪೊಲೀಸ್ ಪೇದೆನೇ ಹೇಳ್ಯಾನಂತ ಸುದ್ದಿ ಐತೆ. ಇಲ್ಲ, ಅಲ್ಲಿ ಶಾಸಕ ಬೋಪಣ್ಣವರು ನೇರವಾಗಿ ಇವತ್ತು ನನಗೆ ಇವನ ಮೇಲೆ ಕ್ರಮ ತಗೊಳ್ಳಿಕ್ಕೆ, ಒತ್ತಡ ಹೇರಲಿಕ್ಕೆ, ಚಿತ್ರಹಿಂಸೆ ಕೊಡಲಿಕ್ಕೆ ಅವರೂ ಕೂಡ ಕಾರಣರು ಅನ್ನೋ ಮಾತನ್ನು ಕೂಡ ನಾವು ನಿಮ್ಮ ಮಾಧ್ಯಮದ ಮೂಲಕ ನಾನು ನೋಡಿದ್ದೀನಿ. ಅದಕ್ಕೆ ನಾನು ಹೇಳೋದಿಷ್ಟೇ, ಇವತ್ತು ಇಂಥ ಸಂದರ್ಭದೊಳಗೆ ಒಬ್ಬ ಅಮಾಯಕ ಕಾರ್ಯಕರ್ತ ಈ ದೇಶದ ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಯಾರೋ ಸಾಮಾನ್ಯ ಜನರಿರಲಿ, ಕಾರ್ಯಕರ್ತನೂ ಇರಲಿ, ಈ ಥರದ ಕಾಂಗ್ರೆಸ್ಸಿನ ದುರಾಡಳಿತ, ದುರುಪಯೋಗ, ದೌರ್ಜನ್ಯ, ಇದರ ಶಾಸಕರಾದವರು, ಕಾಂಗ್ರೆಸ್ ಆಡಳಿತ ಮಾಡ್ತಕ್ಕಂಥವ್ರು, ಪ್ರತಿನಿಧಿಗಳು ಇವತ್ತು ಇದನ್ನ ಪ್ರಯೋಗ ಮಾಡಕತ್ತಿದ್ರೆ ಸಾಮಾನ್ಯರು ಹೆಂಗೆ ಬದುಕಬೇಕಾಗುತ್ತೆ ಅನ್ನೋದಕ್ಕೆ ಇವತ್ತು ಎಲ್ಲರೂ ಆಲೋಚನೆ ಮಾಡಬೇಕಾಗಿರೋದು. ಇವತ್ತೇನು ವಿನಯ ಸೋಮಯ್ಯ ಏನಂತಂದ್ರೆ ಇದಕ್ಕೆ ನನ್ನ ಸಾವಿಗೆ ಕಾರಣ ಅಂತ ಬರೆದಾಗಲೂ ಕೂಡ ಆತನ ತಮ್ಮ ಕಂಪ್ಲೇಂಟಿನೊಳಗೆ ಇವ್ರು 4 ಹೆಸರು ಕೊಟ್ಟರೂ ಕೂಡ ಇವತ್ತು FIR ಒಳಗೆ ಇವತ್ತು ಕೇವಲ ತಣ್ಣೀರಿನ ಒಬ್ಬರನ್ನು ತಗೊಂಡು ಇನ್ನುಳಿದವರು ಮೂವರು ಬಿಟ್ಟು ಇವತ್ತು FIR ಮಾಡ್ಯಾರಂದ್ರೆ ಈ ಪೊಲೀಸರು ಯಾರ ಅಧೀನದೊಳಗೆ ಕೆಲಸ ಮಾಡ್ತಾರೆ ಅನ್ನೋದನ್ನು ಇವತ್ತು ಇಡೀ ರಾಜ್ಯದ ಜನ ನೋಡಕತ್ತಾರೆ. ಪೂರ್ತಿ ಕೈಗೊಂಬೆ ಪೊಲೀಸ್ ಇಲಾಖೆ ಅನ್ನೋದು ಈ ಕಾಂಗ್ರೆಸ್ನವ್ರನ್ನ ಒಂದು ಕೈಗೊಂಬೆ ಆಗ್ಬಿಡ, ಹೇಗೆ ಬೇಕು ಹಂಗೆ ಆಡಿಸ್ತಾರೆ. ಇಲ್ಲೇ ಸಾಮಾನ್ಯ ಜನರು ನಾವೊಂದು ಏನಾರ ಇಲ್ಲಿ ಕೊಟ್ರೆ ಇಲ್ದಾಗ ಇದ್ದನ್ನು ಮತ್ತೇನು ಸುತ್ತಾರ 10 ಮಂದಿನ FIR ಹಾಕ್ತಾರೆ ಪೊಲೀಸರಿಗೆ. ಅಲ್ಲಿ ಡೆತ್ ನೋಟ್ನಾಗಿದ್ದು ಕಂಪ್ಲೇಂಟ್ ಕೊಟ್ಟರು ಇವತ್ತೇನು ಮಾಡೋದಿಲ್ಲ ಅಂದ್ರೆ ಈ ಕಾಂಗ್ರೆಸ್ಸಿನ ಈ ದುರಾಡಳಿತ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರ ಮೇಲೆ ಇವತ್ತು ಹೊರೆ ಆಗ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ನಾನು ಸಾಕ್ಷಿ ಕೊಡಬೇಕಾಗಿಲ್ಲ. ಅದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಅಲ್ಲಿ ಕೊಡವಿನಕ್ಕೆ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಅದಕ್ಕೆ ಅವ್ರನ್ನ ಎಲ್ಲರನ್ನೂ ಕೂಡ FIR ಸೇರಿಸ್ಬೇಕು ಅನ್ನೋ ಒತ್ತಾಯ ಮಾಡಕತ್ತಾರೆ. ನಾನು ಕೂಡ ಇವತ್ತು ಭಾಳ ಸ್ಪಷ್ಟವಾಗಿ ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತೀನಿ, ನೀವೊಬ್ಬ ಒಳ್ಳೆಯ ಗೃಹ ಮಂತ್ರಿಗಳು ಅನ್ನೋದು ಕೇಳಿದ್ದೀನಿ. ಆದರೆ ನೀವು ಕೂಡ ಈ ಕಾಂಗ್ರೆಸ್ನವರ ಕೈಗೊಂಬೆ ಆಗಿ ಕೆಲಸ ಮಾಡಿದರೆ ನಿಜವಾಗ್ಲೂ ಈ ರಾಜ್ಯಕ್ಕೆ ಗೃಹ ಮಂತ್ರಿಯಾಗಿ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ದಯವಿಟ್ಟು ಇದನ್ನು FIR ಒಳಗೆ ಸೇರಿಸಬೇಕು, ಇದನ್ನು CBI ಕೊಡಬೇಕು, ತನಿಖೆ ಆಗಬೇಕು. ಇದಕ್ಕೆ ಯಾರು ಕಾರಣೀಕರ್ತರಾಗ್ಯಾರ ಅವ್ರ ಸಾವಿಗೆ, ವಿನಯ ಸೋಮಯ್ಯನ ಸಾವಿಗೆ ಕಾರಣರಾಗ್ಯಾರ, ಅವರೆಲ್ಲರನ್ನೂ ಕೂಡ ಬಂಧಿಸಬೇಕು ಮತ್ತು ಕಾನೂನು ಕ್ರಮ ತಗೊಂಡು ಮುಂದೆ ಸಾರ್ವಜನಿಕ ಜೀವನದಲ್ಲಿ ಈ ಥರದ ಅನ್ಯಾಯ ಯಾರಿಗೂ ಆಗದಂತೆ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಜವಾಬ್ದಾರಿಯನ್ನು ಮಾತನ್ನು ತಮ್ಮ ಮಾಧ್ಯಮದ ಮೂಲಕ ಇವತ್ತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.